ಕನ್ನಡದ ಬಿಗ್ ಬಾಸ್ ಸ್ನೇಹಿತರೆ, ನೀವೆಲ್ಲ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಫಾಲೋ ಮಾಡ್ತಾ ಇರ್ಬೋದು. ನಾನು ಪ್ರತಿ ವರ್ಷ ಫಾಲೋ ಮಾಡ್ತೀನಿ. ಅದಕ್ಕೆ ಎಷ್ಟೋ ಜನ ಹೇಳ್ತಾರೆ ಅದೊಂದು ಮೂರ್ಖರ ಕಾರ್ಯಕ್ರಮ ಹಾಗೆ ಹೀಗೆ ಅಂತೆಲ್ಲ, ಬಟ್ ಸ್ಟಿಲ್ I follow. ಅದು ಮೂರ್ಖರ ಇನ್ನೊಂದ ಇನ್ನೊಂದ ಆಕ್ಚುಲಿ ಸ್ವಲ್ಪ ಎಂಟರ್ಟೈನಿಂಗ್ ಆಗಿರತ್ತೆ. ಒಂದು ಅರ್ಧ ಮುಕ್ಕಾಲ್ ಗಂಟೆ ನೋಡ್ತೇನೆ, ಅದು ಒಂದೂವರೆ ಗಂಟೆ ಇರುತ್ತೆ. ನಾನು ಸ್ವಲ್ಪ ಸ್ವಲ್ಪ ಫಾಲೋ ಮಾಡ್ತಾ ಇರ್ತೇನೆ. ಆದ್ರೆ ವೀಕೆಂಡ್ ಮಾತ್ರ ಮಿಸ್ ಮಾಡಲ್ಲ, ಕಿಚ್ಚ ಸುದೀಪ್ ಅವರು ಕಾರ್ಯಕ್ರಮ ನೋಡ್ತೇವೆ ನಾವು, ನೋ ಡೌಟ್. ಆದ್ರೆ ಈ ಬಾರಿ ಸ್ಟಾರ್ಟಿಂಗ್ ಅಲ್ಲೇ ಯಾಕೋ ಬಿಗ್ ಬಾಸ್ ಕಿರಿಕ್ ತೆಗೆದ್ಬಿಟ್ರಲ್ಲ, ಅದೇ ತುಂಬಾ ಬೇಸರ ಆದದ್ದು. ಆ ಪುಟ್ಟ ಹುಡುಗಿ ರಕ್ಷಿತಾ ಶೆಟ್ಟಿ ಬಹಳ ಚೆನ್ನಾಗಿ ಮಾತಾಡ್ತಾ ಇರ್ತಾಳೆ. ಯೂಟ್ಯೂಬ್ ಚಾನೆಲ್ ಇರ್ಬೋದು, ತನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಹೀಗೆ ಫೇಸಸ್ ಕೆನಡಾ ಅಂತ ಒಂದು ಬ್ಯೂಟಿ ಪ್ರಾಡಕ್ಟ್ ಕೂಡ ಪ್ರಮೋಟ್ ಮಾಡ್ತಾಳೆ. ಪಾಪ ಅಷ್ಟು ಚಿಕ್ಕ ವಯಸ್ಸಲ್ಲಿ ಅವಳು ಅಷ್ಟು ಸಾಧನೆ ಮಾಡಿದಾಳೆ, ಗುರ್ತಿಸ್ಕೊಂಡಿದ್ದಾಳೆ. ಅಷ್ಟು ಜನ ಫಾಲೋವರ್ಸ್ ನ ಥ್ರೂ ಔಟ್ ಕರ್ನಾಟಕ ಇಟ್ಕೊಂಡು ಟ್ರೋಲ್ ಪೇಜಸ್ ಅನ್ನ ಹ್ಯಾಂಡಲ್ ಮಾಡ್ಕೊಂಡು ಅಷ್ಟು ಮುಂದೆ ಬಂದು ಆತರ ಒಂದು ಅವಕಾಶ ಸಿಗೋದೇ ದೊಡ್ಡ ವಿಷಯ. ಆದ್ರೆ ಬಿಗ್ ಬಾಸ್ ಆ ಪುಟ್ಟ ಹುಡುಗಿ ಏನೋ ಒಂದಿಷ್ಟು ತಿಂದಿರ್ತಾಳ, ಒಂದು ವಾರ ಇಟ್ಕೊಂಡು ಆ ನಂತರ ಅದೇನೋ ಎಲಿಮಿನೇಷನ್ ಕಾರ್ಯಕ್ರಮ ಇರತ್ತಲ್ಲ ನಿಮ್ದು, ಅದರ ಮುಖಾಂತರ ಕಳಿಸ್ಬೋದಿತ್ತು. ಪ್ರತಿ ಸೀಸನ್ ಅಲ್ಲೂ ನೀವು ಮಾಡ್ತಾ ಇದ್ರಿ. ಆದ್ರೆ ಯಾಕೋ ಈ ಸರಿ ತುಂಬಾ ಇಂಪಾರ್ಷಿಯಲ್ ಆಗಿರ್ಬೇಕಾದ ನೀವು ಬಿಗ್ ಬಾಸ್ ಪಾರ್ಷಿಯಲ್ ಆಗ್ಬಿಟ್ರಿ. ಇದು ನಮ್ಗೆ ತುಂಬಾ ಬೇಜಾರಾಗಿದೆ, ಬಿಗ್ ಬಾಸ್ ವೀಕ್ಷಕರಿಗೆ ಬಹಳ ಬೇಜಾರಾಗಿದೆ. ಅದ್ರಲ್ಲೂ ನಮ್ಮ ತುಳುನಾಡಿನ ಹೆಣ್ಮಗಳು ರಕ್ಷಿತಾ ಶೆಟ್ಟಿನ ಹಾಗೆ ಏಕಾಏಕಿ ನೀವು ಹೊರಗಡೆ ಕಳ್ಸಿರೋ ಅಂತದ್ದು. ಪಾಪ ಆ ಡ್ರೆಸ್ ಏನ್ ಹಾಕೊಂಡ್ ಬಂದಿದ್ಲು ಇನಾಗ್ರೇಷನ್, ಬಿಗ್ ಬಾಸ್ ಇನಾಗ್ರೇಷನ್ಗೆ, ನೀವು ಅದೇ ಡ್ರೆಸ್ ಅಲ್ಲಿ ವಾಪಸ್ ಕಳಿಸ್ಬಿಟ್ರಲ್ಲ ಬಿಗ್ ಬಾಸ್. ಒಂದೇ ಒಂದು ಎಮೋಷನಲ್ ಮೂವ್ಮೆಂಟ್ ಇಲ್ಲ, ಒಂದು ಸೀನ್ ಇಲ್ಲ, ಒನ್ ಡೇ ಇಲ್ಲ ಬಿಗ್ ಬಾಸ್ ಅಲ್ಲಿ. ಒಂದ್ ಮೀನ್ ಸಾರ್ ಮಾಡ್ಲಿಲ್ಲ ಹುಡುಗಿ, ಒಂದು ಡೆಂಜಿ ಸಾರ್ ಮಾಡ್ಲಿಲ್ಲ. ಡೆಂಜಿ ಅಂದ್ರೆ ನಿಮಗ್ ಗೊತ್ತಾಗಲ್ಲ ಸ್ನೇಹಿತರೆ, ಕೆಲವ್ರಿಗೆ ಡೆಂಜಿ ಅಂದ್ರೆ ಏಡಿ ಅಷ್ಟೇ, ಬೇರೆ ಏನಿಲ್ಲ ದೊಡ್ಡ ವಿಚಾರ ಅದ್ರಲ್ಲಿ. ಏನೂನು ಒಂದ್ ವಾರ ಕೂಡ ಇಟ್ಕೊಳ್ದಂಗೆ ಆ ಹುಡುಗಿನ ಅಲ್ಲಿ ಎಂಟರ್ಟೈನಿಂಗ್ ಆಗಿರ್ತಾಳೆ ಅಂತ ಎಷ್ಟು ಟ್ರೋಲ್ ಪೇಜಸ್ ಕಾಯ್ತಾ ಇದ್ರೋ ಏನೋ ಆಕೆ ಬಿಗ್ ಬಾಸ್ ಅಲ್ಲಿ ಇರ್ಬೇಕು ಅಂತ. ಆಕೆಗಿದ್ದಷ್ಟ ದೊಡ್ಡ ಸಪೋರ್ಟ್ ಯಾರಿಗೂ ಇರ್ಲಿಲ್ಲ. ನೀವು ಸುಮ್ನೆ ನಿಮ್ TRP ಕಡಿಮೆ ಮಾಡ್ಕೊಂಡ್ರಿ ಅನ್ಸುತ್ತೆ ಬಿಗ್ ಬಾಸ್ ಆಕೆನ ಹೊರಗಡೆ ಕಳಿಸ್ಬಿಟ್ಟು. ನಮ್ಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ನನಗಾದ್ರೆ ಸುಮಾರು ಜನ ಮೆಸೇಜಸ್ ಕಳಿಸಿದ್ದಾರೆ, ನೀವ್ ಯಾಕೆ ಬಿಗ್ ಬಾಸ್ ಬಗ್ಗೆ ಏನು ಮಾತಾಡಿಲ್ಲ, ಯಾಕೆ ನೀವು ಇನ್ನೂ ಖಂಡನೆ ಮಾಡ್ಲಿಲ್ಲ ರಕ್ಷಿತಾ ಶೆಟ್ಟಿನ ಹೊರಗಡೆ ಹಾಕಿರೋ ಅಂತದ್ದು ಅಂತ ಹೇಳಿ. ಸೊ ಅದಕ್ಕೆ ಈ ವಿಡಿಯೋ ಮಾಡೋಣ ಅಂತ ಅನಿಸ್ತು ನನ್ಗೆ. ನೋಡಿ, ಬಿಗ್ ಬಾಸ್ ಇನಾಗ್ರೇಷನ್ ಪ್ರೋಗ್ರಾಮ್ ನಲ್ಲಿ ಅವರು ಆಪ್ಷನ್ ಕೊಡ್ಬೋದಿತ್ತು. ಮಲ್ಲು ಅನ್ನೋ ಮಾಳು ಅಂತ ಅನ್ಕೊಂತೀನಿ, ಆ ಯುವಕನಿಗೆ 72 ವೋಟ್ಸ್ ಬರತ್ತೆ. ಅವನಿಗೆ ಹೇಳ್ಬೋದಿತ್ತು, ನೀನ್ ಯಾರನ್ನಾದ್ರೂ ಒಬ್ರನ್ನ ಚೂಸ್ ಮಾಡ್ಕೋಪ್ಪ ಅಂತ. ಇಬ್ರಿದ್ರು, ನೀವೆಲ್ಲರಿಗೂ ಮಾಡಿದ್ರಿ, ಅದಕ್ಕಿಂತ ಕಡಿಮೆ ಬಂದವರನ್ನು ಕೂಡ ಚೂಸ್ ಮಾಡ್ಕೊಳಕ್ ಕೊಟ್ರಿ. ಆದ್ರೆ ಈ ಮೂರ್ ಜನಕ್ ಮಾತ್ರ ನಿಜವಾಗ್ಲೂ ಪಾರ್ಷಲ್ ಬಿಗ್ ಬಾಸ್.
ಆ ಹೆಣ್ಮಗಳನ್ನ ನೀವು ಕಳಿಸ್ಬಾರ್ದಿತ್ತು. ಸೊ ಈವೆಂದೋ ಇವ್ರು ಮೂರ್ ಜನ ಇಂಡಿವಿಜುವಲ್ ಆಗಿ ಆಡ್ಲಿ, ನೆಕ್ಸ್ಟ್ ವೀಕ್ ನೋಡೋಣ. ಮೂರು ಜನ ಡೈರೆಕ್ಟ್ ನಾಮಿನೇಷನ್ ಆಗ್ಬಿಟ್ಟಿದ್ದಾರೆ. ನೆಕ್ಸ್ಟ್ ವೀಕ್ ಅಲ್ಲಿ ಇವ್ರು ವೋಟ್ ಬಿದ್ರೆ ಮಾತ್ರ ಇವ್ರು ಉಳಿತಾರೆ ಅನ್ನೋ ತರ ಆದ್ರೂ ಮಾಡ್ಬೋದಿತ್ತು. ಆದ್ರೆ ಒಂದೇ ದಿನಕ್ಕೆ ಇನ್ನೂ ಬಂದೇ ಇಲ್ಲ, ಬಂದಿದ ತಕ್ಷಣನೇ ಆಚೆ ಕಳಿಸ್ಬಿಡೋದು ಎಷ್ಟರ ಮಟ್ಟಿಗೆ ನ್ಯಾಯ ಅಂತ ನಮ್ಮ ತುಳುನಾಡಿನ ಜನರೆಲ್ಲ, ನಮ್ಮ ರಕ್ಷಿತಾ ಅಭಿಮಾನಿಗಳು ಅಂತಲ್ಲ, ಪಾಪ ಆ ಪುಟ್ಟ ಹುಡುಗಿಗೆ ಒಂಥರ ಏನೋ ಮನೆ ಕಟ್ಟಿದ ತಕ್ಷಣನೇ, ಮರಳಿನ ಮನೆ ಕಟ್ಟಿದ ತಕ್ಷಣನೇ ಹಿಂಗ್ ಕಾಲಲ್ಲಿ ಒದ್ ಬೀಳಿಸ್ಬಿಟ್ಟಂಗ್ ಬೀಳಿಸ್ಬಿಟ್ರಲ್ಲ ಬಿಗ್ ಬಾಸ್. This is ನಿಜವಾಗ್ಲೂನು ಇನ್ಹ್ಯೂಮನ್ ಅನ್ನಿಸ್ತು, ಬಹಳ ಬೇಜಾರ್ ಅನ್ನಿಸ್ತು. ಯಾರೇ ಆಗ್ಲಿ ಇದನ್ನ ಒಪ್ಕೊಳ್ಳೋ ತರ ಇಲ್ಲ ಬಿಗ್ ಬಾಸ್. ಏನಿದು ಈ ತರ ಮಾಡ್ಬಿಟ್ರಲ್ಲ ನೋಡಿ, ಎಂತ ಎಂತ ಸಿಚುವೇಶನ್ ಲಾಸ್ಟ್ ಸೀಸನ್ ಅಲ್ಲಿ ಜಗದೀಶ್ ಅಂತಹ ಅವರನ್ನೆಲ್ಲ ಹ್ಯಾಂಡಲ್ ಮಾಡಿದ್ ಬಿಗ್ ಬಾಸ್ ಈ ಚಿಕ್ಕ ಹುಡ್ಗಿನ ಹ್ಯಾಂಡಲ್ ಮಾಡಕ್ ಆಗ್ಲಿಲ್ವಾ? ಆ ಬಾಯಿ ಬಡಕಿ ಚೈತ್ರ ಕುಂದಾಪುರನ ಅಷ್ಟು ದಿನ ಇಟ್ಕೊಂಡಿದ್ರಿ ನೀವು, ಲಾಸ್ಟ್ ಲಾಸ್ಟ್ ವರ್ಗೂ ಇದ್ಲು ಅವಳು, ಅದಕ್ಕೆ ಕೆಟ್ಟೋಯ್ತಾ ಈ ಪುಟ್ಟ ಹುಡ್ಗಿ? ಈ ಪುಟ್ಟ ಹುಡ್ಗಿಗ್ ಒಂದ್ ವಾರ ನಿಮ್ಗೆ ಊಟ ಹಾಕಕ್ಕಾಗ್ಲಿಲ್ವಾ ಬಿಗ್ ಬಾಸ್? ಆ ತರ ಅನ್ನಿಸ್ಬಿಡ್ತು ನಂಗೆ ಲಿಟ್ರಲಿ. What is this? ನಿಜವಾಗ್ಲೂ ಅದೆಷ್ಟೆಷ್ಟೋ ಪ್ರಶ್ನೆಗಳು ಬರ್ತಾ ಇದೆ ತಲೆನಲ್ಲಿ, ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರೋಣ ಅಂತ ಅನಿಸ್ತಾ ಇದೆ ಸ್ನೇಹಿತರೆ. ಅದೇನೇ ಇರ್ಲಿ, ಆ ಪುಟ್ಟ ಹುಡುಗಿಗೆ ಬಹಳ ಅನ್ಯಾಯ ಆಗೋಗಿದೆ ಪಾಪ, ಎಷ್ಟ್ ನೋವಾಗಿರತ್ತೋ ಏನೋ. ನಾನು ಈಗ್ಲೂ ಗಮನಿಸ್ತಾ ಇದ್ದೀನಿ, ಮೊದಲನೇ ದಿನನೇ ಯಾಕೆ ಹೊರಗಡೆ ಹಾಕಿದ್ರು? ನನ್ಗೆ ಕೆಲವೊಂದ್ ಅನ್ಸತ್ತೆ, ಆಕೆ ಸ್ಟೇಜ್ ಮೇಲೆ ಹೋದಾಗ ಸ್ವಲ್ಪ ನರ್ವಸ್ ಆಗಿದ್ಲು. ಸುದೀಪ್ ಅವ್ರು ಕೂಡ ಹೇಳ್ತಾರೆ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ನೀವು, ಮತ್ತೆ ನಾವು ಮಾತಾಡೋಣ ಅಂತೆಲ್ಲ. ಆಕೆ ಪ್ರೋಮೋ ವಿಡಿಯೋ ನೋಡಿದ್ರ ನೀವು, ಎಷ್ಟು ವೈರಲ್ ಆಗಿತ್ತು. ರಕ್ಷಿತಾ ಶೆಟ್ಟಿದು ವೈರಲ್ ಆದಷ್ಟು ಯಾರ್ದು ವೈರಲ್ ಆಗಿರ್ಲಿಲ್ಲ, ಆ ಪಾರ್ಟಿ ವೈರಲ್ ಆಗಿತ್ತು ಪ್ರೋಮೋ. ಒಂದ್ ಒಳ್ಳೆ ಕಂಟೆಸ್ಟೆಂಟ್ ಬಿಗ್ ಬಾಸ್ಗೆ, ಅಟ್ಲೀಸ್ಟ್ ಒಂದು ಫಿನಾಲೆವರೆಗೂ ಬೇಡ, ಒಂದು 5-6 ವಾರ ಆದ್ರೂ ಇರ್ತಾಳೆ ಅಂತ ಅನ್ಕೊಂಡಿದ್ದೆ ನಾನು. ನೀವ್ ಈ ರೀತಿಯಾಗಿ ನಮ್ಗೆಲ್ಲ ಕರಾವಳಿ ಜನರಿಗೆ ನಿಜವಾಗ್ಲೂ ನಮ್ಮ ರಕ್ಷಿತಾನ ಹೊರಗಡೆ ಹಾಕಿ ನಿರಾಸೆ ಮಾಡ್ಬಿಟ್ರಿ. ನಾವ್ ಹೇಗೆ ಈಗ ಬಿಗ್ ಬಾಸ್ ನೋಡೋದು? Bigg Boss, Bigg Boss, you cheated Dakshina Kannada people, Karavali people. Bigg Boss, ಇದು ಬಹಳ ಬೇಜಾರ್ ಅನ್ಸತ್ತೆ. ಸೊ ಫ್ರೆಂಡ್ಸ್, ನಿಮ್ಗೇನ್ ಅನ್ಸತ್ತೆ? ರಕ್ಷಿತಾ ಇರ್ಬೇಕಿತ್ತು ಅಂತ ಅನ್ಸತ್ತಾ, ಅಥವಾ ರಕ್ಷಿತಾ ಹೊರಗಡೆ ಬಂದಿದ್ದೆ ಒಳ್ಳೇದು ಅನ್ಸತ್ತಾ? ಇದೆಲ್ಲದರ ನಡುವೆ ನಾನೊಂದು ಅಬ್ಸರ್ವ್ ಮಾಡ್ದೆ. ಆ ವೋಟಿಂಗ್ ಆಗುವಾಗ ಆಕೆ ಒಬ್ರು ಯಾರು ಅಶ್ವಿನಿ ಗೌಡ ಅನ್ನೋರು, she said ಒಂಥರ ಏನ್ ಹೇಳ್ತಾರೆ, ಆಕೆ ಇರ್ಲಿ, ಯಾಕಂದ್ರೆ ಆಕೆ ಇನ್ನೂ ಪುಟ್ಟ ಹುಡುಗಿ ಇದ್ದಾಳೆ, ಒಬ್ರು ಹಿರಿಯರಿದ್ದಾರೆ, ಈ ಹುಡ್ಗಿನೂ ಇದ್ರೆ ಚೆನ್ನಾಗಿರತ್ತೆ, ಎಲ್ಲ ಏಜ್ ಗ್ರೂಪ್ನವರು ಇದ್ದಂಗ ಅನ್ಸತ್ತೆ ಅನ್ನೋ ತರ ಒಂದು ಒಳ್ಳೆ ಒಪಿನಿಯನ್ ಕೊಟ್ರು. I really appreciate that opinion. ಆದ್ರೆ ಅವ್ರು ಯಾರೋ ಒಬ್ರು, ಇನ್ನೊಬ್ರು ಯಾರು ನ್ಯೂಸ್ ಆಂಕರ್ ಜಾಹ್ನವಿ ಅನ್ಕೊಂತೀನಿ, ಅವ್ರ ಒಪಿನಿಯನ್ ಯಾಕೋ ಖುಷಿ ಕೊಡ್ಲಿಲ್ಲ. ಮೇ ಬಿ ಅವರು ಅವ್ರು ನೋಡಿರೋ ಕಷ್ಟಗಳಿಂದ ಅವ್ರು ಆ ರೀತಿಯಾದ ಒಪಿನಿಯನ್ ಕೊಟ್ಟಿರ್ಬೋದು. ನಾವು ಅವ್ರ ತರನೇ ಜಡ್ಜ್ ಮಾಡೋದ್ ಬೇಡ. ಸೊ ಅದೇನೇ ಇರ್ಲಿ, ಈ ವಾರ ನನಗೆ ಅಶ್ವಿನಿ ಗೌಡ ಖುಷಿ ಅನ್ಸಿದ್ರು. ನಿಮಗ್ ಬಿಗ್ ಬಾಸ್ ಅಲ್ಲಿ ಯಾರು ಖುಷಿ ಅನ್ಸಿದ್ರು ಅಂತ ಕಮೆಂಟ್ ಮಾಡಿ. ಬಿಗ್ ಬಾಸ್ ಬಗ್ಗೆ ನಾವು ಅವಾಗ ಅವಾಗ ಚರ್ಚೆ ಮಾಡ್ತಾ ಇರೋಣ. ಅದೆಷ್ಟೋ ಕಷ್ಟಗಳಿವೆ ರಾಜ್ಯದಲ್ಲಿ, ಸಮಸ್ಯೆಗಳಿವೆ. ಅಲ್ಲಿ ಮಳೆ ಬಂದಿದೆ, ಮಳೆ ಬಂದು ಉತ್ತರ ಕನ್ನಡ ಎಲ್ಲ ಮುಳುಗೋಗಿದೆ, ಅದನ್ನು ಚರ್ಚೆ ಮಾಡೋಣ ನೆಕ್ಸ್ಟ್ ಎಪಿಸೋಡ್ಸ್ ಅಲ್ಲಿ ಅಂತ ಹೇಳ್ತಾ, ಅದೇ ಸ್ವಲ್ಪ ಎಂಟರ್ಟೈನ್ಮೆಂಟ್ ನಮಗೂ ಬೇಕಲ್ವಾ? ಸೊ will discuss ಏನು ಬಿಗ್ ಬಾಸ್ ಕೂಡ, ಬಿಗ್ ಬಾಸ್ ಬಗ್ಗೆನು ದೊಡ್ಡ ದೊಡ್ಡ ವಿಚಾರಗಳನ್ನು ನಾವು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಎನಿವೇಸ್ ನಮ್ಗಂತೂ ಡಿಸಪಾಯಿಂಟ್ ಆಗಿರೋದು ನಿಜ. ನಿಮ್ಗೂ ಹಾಗೆ ಅನ್ನಿಸ್ತಾ ಇದ್ರೆ, ನಮ್ಮ ರಕ್ಷಿತಾ ಇರ್ಬೇಕಿತ್ತು ಬಿಗ್ ಬಾಸ್ ಅಲ್ಲಿ ಅಂತ ಅನಿಸ್ತಾ ಇದ್ರೆ, ವಾಪಸ್ ಏನಾದ್ರು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಸಾಧ್ಯ ಇದ್ರೆ ಕರ್ಕೊಳ್ಳಿ ಬಿಗ್ ಬಾಸ್ ಅಂತ ಹೇಳಿ ನಾನಂತೂ ಕೇಳ್ಕೊಳ್ತೇನೆ ಈ ವಿಡಿಯೋ ಮೂಲಕ. ಹೌದು, ಕರ್ಕೊಳ್ಬೇಕು ರಕ್ಷಿತಾನ, ಮತ್ತೆ ವಾಪಸ್ ಕರ್ಕೊಳ್ಳಿ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಅಂತ ಹೇಳಿ ನಿಮ್ಗೂ ಅಂತ ಅನಿಸ್ತಾ ಇದ್ರೆ, ನೀವುನು ಈ ವಿಡಿಯೋ ಶೇರ್ ಮಾಡಿ, ಇನ್ನೊಂದಷ್ಟು ಜನ ಇದ್ರ ಬಗ್ಗೆ ಮಾತಾಡ್ಲಿ, ಧ್ವನಿ ಎತ್ಲಿ. ಅಟ್ಲೀಸ್ಟ್ ಆ ಹೆಣ್ಮಗುಗೇನು ಒಂದ್ ಅನ್ಯಾಯ ಆಗಿದೆ, ಪುಟ್ಟ ಹುಡ್ಗಿ ಕಣ್ರಿ, ಇರ್ಬೇಕಿತ್ತು. ಅದೇನೇ ಹೇಳಿ, ಏನೋ ಒಂಥರ ಸಿಂಪತಿ ಅಂತಾನೆ ಅನ್ಕೊಳ್ಳಿ ನೀವು. ನನ್ನ ಕೇಳಿದ್ರೆ ನನ್ಗಂತೂ ಬಹಳ ಸಿಂಪತಿ. ಸೊ ನಿಮ್ಗೂ ಈ ವಿಡಿಯೋನ ನೀವು ಶೇರ್ ಮಾಡಿ. ಅಟ್ಲೀಸ್ಟ್ ಒಂದ ಆ ಹುಡ್ಗಿಗೆ ಅಟ್ಲೀಸ್ಟ್ ನನ್ ಪರವಾಗಿ ಮಾತಾಡಕ್ ಜನ ಇದ್ದಾರೆ, ನನ್ ಪರ ಕೂಡ ನಾನ್ ಇರ್ಬೇಕಿತ್ತು ಅಂತ ಜನ ಅನ್ಕೊಳ್ತಾ ಇದ್ರು, ಅದ್ರಲ್ಲೂ ಹೆಣ್ಮಕ್ಳು ಅನ್ಕೊಳ್ತಾ ಇದ್ರು. ಈ ತರ ಎಲ್ಲ ಒಂದ್ ಖುಷಿ ಸಿಗ್ಬೋದೇನೋ. ಸೊ ಈ ರಕ್ಷಿತಾ ಶೆಟ್ಟಿ ಇದು ನನಗ್ ಖುಷಿಯಾಗಿದ್ದು, ಬಲೆ ಬಲೆ ಗೈಸ್ ಡೆಂಜಿ ತಿನ್ಕ ಅಂತೆಲ್ಲ ಹೇಳ್ಬಿಟ್ಟು, ಇದು ಡೆಂಜಿ, ಇದು ಪೆಲಕ್ಕ, ಇದನ್ನು ಮೂರುವ ಬನ್ನಿ ಅಂದ್ರೆ ಇದು ಹಲಸಿನ ಹಣ್ಣು, ಬನ್ನಿ ಕಟ್ ಮಾಡೋಣ, ಇದ್ರಿಂದ ನಾವೇನಾದ್ರು ಮಾಡ್ಕೊಂಡ್ ತಿನ್ನೋಣ ಅಂತೆಲ್ಲ ಪಾಪ ಬಾರಿ ಚೆನ್ನಾಗ್ ಮಾತಾಡ್ತಾ ಇತ್ತು. ಬಿಗ್ ಬಾಸ್ ಮನೇಲಿ ಇದ್ದಿದ್ರೆ ಇನ್ನೂ ಲವಲವಿಕೆಯಿಂದ ಇನ್ನೊಂದಷ್ಟು ಎಂಟರ್ಟೈನಿಂಗ್ ಆಗಿರ್ತಾ ಇದ್ಲು ಅಂತ ಅನ್ಸತ್ತೆ. Anyways, I miss you, Rakshita, in Bigg Boss house. Thank you for watching this video, guys. Please share the video and subscribe to my YouTube channel, Shailaja Amarnath. Thank you. Thank you for watching this video.